ಬುಧವಾರ ಮುಂಜಾನೆಯಿಂದ ಗೋಕರ್ಣ ಭಾಗದಲ್ಲಿ ಧಾರಾಕಾರ ಮಳೆ ಸುರಿದಿದ್ದು, ಗುಡುಗು ಮಿಂಚಿನ ಆರ್ಭಟದ ಜೊತೆ 4 ತಾಸಿಗೂ ಅಧಿಕ ಕಾಲ ಮಳೆ ಸುರಿದಿತ್ತು. ಬಹುತೇಕ ಗೋಕರ್ಣದ ಎಲ್ಲಾ ಮಾರ್ಗಗಳು ಕೆಲಕಾಲ ಜಲಾವೃತವಾಗಿತ್ತು. ಈ ಭಾಗದಲ್ಲಿ ರೈತರು ಭತ್ತದ ಕಟಾವು ಪ್ರಾರಂಭಿಸಿದ್ದು, ಅಕಾಲಕ್ಕೆ ಮಳೆಯಿಂದ ಬೆಳೆ ಜಲಾವೃತಗೊಂಡು ಹಾನಿಯಾಗಿದೆ. ಗದ್ದೆಯಲ್ಲಿ ರಾಶಿ ಹಾಕಿದ ಕೊಯ್ದ ಫಸಲನ್ನ ಮಳೆಯಿಂದ ರಕ್ಷಿಸುವ ಕಾರ್ಯ ಭರದಿಂದ ಸಾಗಿದೆ. ಮಧ್ಯಾಹ್ನದ ವೇಳೆ ಮಳೆ ಕಡಿಮೆಯಾಗಿದ್ದು, ಆದರೆ ಮೋಡ ಕವಿದ ವಾತಾವರಣ ಮುಂದುವರೆದಿದೆ. ಸಾರ್ವಜನಿಕರ ಸಮಸ್ಯೆಗೆ ಸ್ಪಂದಿಸದ, ಜನರ ಕೆಲಸ ಮಾಡದ ಅಧಿಕಾರಿಗಳು ಈ ಜಿಲ್ಲೆಯಲ್ಲಿ ಇರಲು ಅರ್ಹರಲ್ಲ ಎಂದು ಜಿಲ್ಲಾ ಉಸ್ತುವಾರಿ ಹಾಗೂ ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಸಚಿವ ಮಂಕಾಳ್ ವೈದ್ಯ ಹೇಳಿದರು. ಅಂಕೋಲಾ ತಾಲೂಕಿನ ಬಾವಿಕೇರಿ ಗ್ರಾಮ ಪಂಚಾಯತ್ ಆವರಣದಲ್ಲಿ ನಡೆದ ಅಂಕೋಲಾ ತಾಲೂಕಾ ಮಟ್ಟದ ಜನಸ್ಪಂದನ ಹಾಗೂ ಪ್ರಗತಿ ಪರಿಶೀಲನೆ ಸಭೆಯನ್ನ ಉದ್ಘಾಟಿಸಿ ಮಾತನಾಡಿ, ಅಧಿಕಾರಿಗಳು ಜನರಿಗಾಗಿ ಕೆಲಸ ಮಾಡಿ, ಕೆಲಸ ಮಾಡುವ ಮನಸ್ಸಿದ್ರೆ ನಮ್ಮ ಜಿಲ್ಲೆಗೆ ಬನ್ನಿ. ಜನರ ತೆರಿಗೆ ಹಣದಿಂದ ಸಂಬಳ ಪಡೆಯುವ ಅಧಿಕಾರಿಗಳು, ಸರ್ಕಾರದ ಪ್ರತಿನಿಧಿಗಳು ಜನರಿಗಾಗಿಯೇ ಕೆಲಸ ಮಾಡದಿದ್ರೆ ಹೇಗೆ? ಅದಕ್ಕೆ ನಾನು ಅವಕಾಶ ಕೊಡಲ್ಲ ಎಂದು ಖಾರವಾಗಿಯೇ ನುಡಿದರು. ಬಾವಿಕೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಜನರ ಸಮಸ್ಯೆಗಳನ್ನು ಆಲಿಸಿದ ಅವರು, ಸಮಸ್ಯೆಗಳನ್ನ ಸಂಬಂಧಪಟ್ಟ ಇಲಾಖೆಗಳು ತ್ವರಿತವಾಗಿ ಬಗೆಹರಿಸಬೇಕು, ಅಷ್ಟಕ್ಕೆ ಬಿಡುವಂತಿಲ್ಲ. ನಾನು ಮತ್ತೆ ಸಮಸ್ಯೆ ಇರುವ ಕ್ಷೇತ್ರಕ್ಕೆ ಭೇಟಿ ನೀಡಿ ಕೆಲಸ ಆಗದೇ ಇದ್ರೆ ಕ್ರಮವನ್ನ ಕೈಗೊಳ್ಳುತ್ತೇನೆ ಎಂದರು. ಜಮೀನಿನ ಈ ಸ್ವತ್ತು ಕುರಿತಂತೆ ಉತ್ತರಿಸಿದ ಸಚಿವರು, ರಾಜ್ಯದಲ್ಲಿ ಎರಡು ಬಗೆಯ ಕಾನೂನು ಇದೆಯಾ ಎಂದು ಆಶ್ಚರ್ಯವಾಗುತ್ತದೆ. ಯಾಕೆಂದ್ರೆ ಉಡುಪಿ, ಮಂಗಳೂರಿನಲ್ಲಿ ಜಿಲ್ಲಾಧಿಕಾರಿಗಳು ಹೈದರಾಬಾದ್ ಕರ್ನಾಟಕ ನಿಯಮದಲ್ಲಿ ಈ ಸ್ವತ್ತು ಮಾಡಿದ್ರೆ, ಉತ್ತರ ಕನ್ನಡದಲ್ಲಿ ಮುಂಬೈ ಕರ್ನಾಟಕ ಆಕ್ಟ್ ರೀತಿಯಲ್ಲಿ ಈ ಸ್ವತ್ತು ಮಾಡಿಕೊಡಬೇಕಾಗುತ್ತದೆ. ಇದನ್ನ ಸರ್ಕಾರದ ಮಟ್ಟದಲ್ಲಿ ಚರ್ಚಿಸಿ ಸರಳೀಕರಿಸಲು ಪ್ರಯತ್ನಿಸುತ್ತೇನೆ ಎಂದರು. ಸಭೆಯಲ್ಲಿ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಗ್ರಾಮದ ತೀರಾ ಬಡ ಕುಟುಂಬದ ಇಬ್ಬರು ಯುವತಿಯರಿಗೆ ಯಾವುದೇ ಇಲಾಖೆಯಲ್ಲಿ ತಕ್ಷಣ ಅವರ ವಿದ್ಯಾಭ್ಯಾಸಕ್ಕನುಗುಣವಾಗಿ ಲಭ್ಯವಿರುವ ಹೊರಗುತ್ತಿಗೆ ಆಧಾರದ ನೌಕರಿ ಕೊಡಿಸುವ ಭರವಸೆ ನೀಡಿದರು. ಖಾಯಂ ಲಾಗಣಿ ಕುರಿತಂತೆ ಜಿಲ್ಲೆಯಲ್ಲಿ 60,000 ಪ್ರಕರಣಗಳು ಬಾಕಿ ಇದ್ದು, ಅರಣ್ಯ ಇಲಾಖೆಯ ಜೊತೆಗೆ ಸಭೆ ನಡೆಸಿ 3 ತಿಂಗಳಲ್ಲಿ ಹಂತ ಹಂತವಾಗಿ ಬಗೆಹರಿಸುತ್ತೇವೆ. ಸಾರ್ವಜನಿಕರಿಗೆ ರಸ್ತೆ ಕೇಳಲು ಅಧಿಕಾರ ಇದೆ. ಅಂತಹ ಪ್ರದೇಶದಲ್ಲಿ ಸರ್ವೆ ನಡೆಸಿ ಹಳೆಯ ದಾಖಲೆಗಳನ್ನು ಪರಿಶೀಲಿಸಿ ತಹಶೀಲ್ದಾರ್ ಮೂಲಕ ಅಥವಾ ಉಪವಿಭಾಗಾಧಿಕಾರಿಗಳ ಮೂಲಕ ಮಾಡಲಿಕ್ಕೆ ಅವಕಾಶ ಇದೆ ಎಂದರು. ಆದಾಯ ಮಿತಿಯೊಳಗೆ ಇರುವ ಅರ್ಜಿಗಳನ್ನು ಪರಿಶೀಲಿಸಿ ಪಿಂಚಣಿ ಮಂಜೂರು ಮಾಡುವ ಕ್ರಮ ವಹಿಸಿದ್ದೇವೆ. ಪಡಿತರ ಚೀಟಿಗಾಗಿ ಜಿಲ್ಲೆಯಲ್ಲಿ 72,000 ಅರ್ಜಿ ಬಂದಿವೆ. ಈಗಾಗಲೇ ಅರ್ಜಿ ಹಾಕಿದವರಿಗೆ ರೇಷನ್ ಕಾರ್ಡ್ ಕೊಡುವ ವ್ಯವಸ್ಥೆಯೂ ಚಾಲ್ತಿಯಲ್ಲಿದೆ ಎಂದರು. ಕಾರವಾರ ಅಂಕೋಲಾ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸತೀಶ್ ಕೆಸೈಲ್ ಮಾತನಾಡಿ, ಉಸ್ತುವಾರಿ ಸಚಿವರು ಜನರ ಬಗ್ಗೆ ವಿಶೇಷ ಕಾಳಜಿ ವಹಿಸಿ ಜನಸ್ಪಂದನ ಕಾರ್ಯಕ್ರಮ ನಡೆಸುತ್ತಿದ್ದಾರೆ.
ಜೊತೆಗೆ ಜನರ ಪರವಾಗಿ ಕೆಲಸ ಮಾಡುತ್ತಿರುವ ಧೀಮಂತ ಮಹಿಳೆ ಜಿಲ್ಲಾಧಿಕಾರಿಗಳು ಇದ್ದಾರೆ. ಇವರ ಕಾರ್ಯವನ್ನ ಮತ್ತೆ ಮುಂದುವರಿಸಿ ತಾಲೂಕಿನಲ್ಲಿ ಪ್ರತಿ ಮಂಗಳವಾರ ಒಂದೊಂದು ಪಂಚಾಯತ್ಗಳಿಗೆ ಭೇಟಿ ನೀಡಿ ಜನರ ಸಮಸ್ಯೆ ಆಲಿಸಿ ಬಗೆಹರಿಸಲು ಕ್ರಮ ವಹಿಸುತ್ತೇನೆ ಎಂದರು. ಅಂಕೋಲಾ ಪುರಸಭೆಯ ಮೀನು ಮಾರುಕಟ್ಟೆಯಲ್ಲಿ ಪುರಸಭೆಯ ಗುತ್ತಿಗೆದಾರರಿಂದ ಕರವಸೂಲಿಯಲ್ಲಿ ಸುಲಿಗೆ ನಡೆಯುತ್ತಿದೆ ಎನ್ನುವ ಮೀನುಗಾರರ ಆರೋಪಕ್ಕೆ ಉತ್ತರಿಸಿದ ಶಾಸಕರು, ಇನ್ನು ಮುಂದೆ ಮೀನು ಮಾರುಕಟ್ಟೆಯ ನಿರ್ವಹಣೆ ಮತ್ತು ಕರ ವಸೂಲಿಯನ್ನ ಮೀನುಗಾರರ ಫೆಡರೇಷನ್ಗೆ ವಹಿಸಲಾಗುವುದು ಎಂದರು. ಸಾರ್ವಜನಿಕರು ತಮ್ಮ ಸಮಸ್ಯೆಗಳನ್ನ ಸಚಿವರ ಬಳಿ ನೇರವಾಗಿ ಹೇಳಿಕೊಂಡ್ರು. ಬಾವಿಕೇರಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಉದಯ್ ವಾಮನ್ ನಾಯಕ್ ಮಾತನಾಡಿ, ಬಾವಿಕೇರಿ ಅತಿ ದೊಡ್ಡ ಪಂಚಾಯತ್ ಆಗಿದ್ದು ಅನುದಾನ ಸಾಕಾಗುತ್ತಿಲ್ಲ, ಅದಕ್ಕಾಗಿ ಇದನ್ನ ಎರಡು ಪಂಚಾಯತ್ ಆಗಿ ವಿಂಗಡಿಸಬೇಕು ಎಂದರು. ಹಾಗೂ ನೌಕಾನೆಲೆಗೆ ಸ್ವಾಧೀನಪಡಿಸಿದ ಜಮೀನಿನಲ್ಲಿ ಗಿಡಗಳಿಗಷ್ಟೇ ಪರಿಹಾರ ನೀಡಿ ಭೂಮಿಗೆ ಪರಿಹಾರ ಇದುವರೆಗೂ ನೀಡಿಲ್ಲ ಎಂದರು. ಅಲಗೇರಿಯ ಸುರೇಶ್ ಆರ್ ನಾಯಕ್ ಬೇರೆಡೆ ಗ್ರಾಮದಲ್ಲಿರುವ ಕೃಷಿ ಜಮೀನುಗಳಿಗೆ ತೆರಳಲು ಸೀಬರ್ಡ್ ವ್ಯಾಪ್ತಿಯಲ್ಲಿ ಪರ್ಯಾಯ ರಸ್ತೆ ಕಲ್ಪಿಸಿ ಎಂದರು. ಸಂಜೀವಿನಿ ಸ್ವಯಂ ಸಹಾಯಕ ಸಂಘದ ಒಕ್ಕೂಟದ ಅಧ್ಯಕ್ಷೆ ಬೀರಮ್ಮ ನಾಯಕ್ ಗೃಹಲಕ್ಷ್ಮಿ ಯೋಜನೆಯ ಹಣ ಮತ್ತು ಆಹಾರ ಪಡಿತರದ ಹಣ ಕೆಲವರಿಗೆ ಇದುವರೆಗೂ ಬಾರದಿರುವುದನ್ನ ಸಚಿವರ ಗಮನಕ್ಕೆ ತಂದರು. ಸಂಜೀವಿನಿ ಕುಚಿನಾಡ ಬೇಲೆಕೆರೆಯ ಸಾರ್ವಜನಿಕ ರುದ್ರಭೂಮಿಯ ಮಂಜೂರಿಗಾಗಿ ಆಗ್ರಹಿಸಿದ್ರು. ಬಾವಿಕೆರೆಯ ಹೊನ್ನಪ್ಪ ನಾಯ್ಕ್ ಮನೆ ರಹಿತ, ಸೈಟ್ ರಹಿತ ಜನರಿಗೆ ನಿವೇಶನ ಯೋಜನೆಯ ಲೀಸ್ಟ್ನಲ್ಲಿರುವವರಿಗೆ ನಿವೇಶನ ಕಲ್ಪಿಸುವಂತೆ ಮನವಿ ಮಾಡಿಕೊಂಡ್ರು. ಹರಿಕಂತ್ರ ಕೇಣಿ ಭಾಗದ ನಿವಾಸಿಗಳು ರಸ್ತೆಗಾಗಿ ಮನವಿ ಸಲ್ಲಿಸಿದ್ರು. ಪದ್ಮಶ್ರೀ ಸುಕ್ರಿಗೌಡರು ತಮ್ಮ ಸಮಸ್ಯೆಯ ಬಗ್ಗೆ ಹೇಳಿಕೊಳ್ಳಲು ಸ್ವತಃ ಸಭೆಗೆ ಆಗಮಿಸಿದ್ರು. ಈ ವೇಳೆ ಸ್ವತಃ ಸಚಿವರೇ ಸುಕ್ರಿಗೌಡರು ಕುಳಿತಲ್ಲಿಗೆ ತೆರಳಿ ಅವರ ಮನೆಯ ಮೇಲ್ಮಹಡಿಯಲ್ಲಿ ನಡೆಯುತ್ತಿರುವ ಅಂಗನವಾಡಿ ಕೇಂದ್ರದ ಕುರಿತು ಇದ್ದ ಸಮಸ್ಯೆಯನ್ನ ಆಲಿಸಿದ್ರು ಮತ್ತು ಜಿಲ್ಲಾಧಿಕಾರಿಗಳ ಮೂಲಕ ಬಗೆಹರಿಸುವ ಭರವಸೆ ನೀಡಿದ್ರಲ್ಲದೆ ಸುಕ್ರಿಗೌಡರ ಮೊಮ್ಮಗಳಿಗೆ ತಕ್ಷಣ ಉದ್ಯೋಗ ನೀಡುವ ಭರವಸೆ ನೀಡಿದ್ರು.
ಮಗಳಿಗೆ, ಮೊಮ್ಮಗಳಿಗೆ ನಾನು ಯಾವುದಾದ್ರೂ ಅಂಕೋಲಾದಲ್ಲೇ ಯಾವುದಾದ್ರೂ ಆಫೀಸಲ್ಲಿ ಡೈಲಿ ವೇಜಸ್ ಮೇಲೆ ಅವ್ರಿಗಿಂತ ಹೆಚ್ಚು ಸ್ಯಾಲ್ರಿ ಸಿಗುವಂಗೆ ಮಾಡಿ ಕೆಲಸ ಕೊಡ್ತೀನಿ. ನೀವು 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 ನಮಗೆ ಮಾರ್ಗದರ್ಶಕ. ದಯವಿಟ್ಟು ಯಾರು ಇದೆಲ್ಲ ಪೇಪರ್. ನಿಮ್ಮ ಮೊಮ್ಮಗಳಿಗೆ ಬೇರೆ ಕಡೆ ಕೆಲಸ ಕೊಡ್ತೀನಿ. ಗೌರ್ಮೆಂಟ್ ಗೈಡ್ಲೈನ್ಸ್ ಪ್ರಕಾರ, ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರ ಒಂದೊಂದು ಸರ್ಕಾರ ಬಂದಾಗ ಒಂದೊಂದು ರೀತಿ ಮಾಡ್ತಾರೆ. ಈಗ ಹೋದ ಸರ್ಕಾರ ಇದ್ದಾಗ ಮೆರಿಟಲ್ಲಿ ಅಂಗನವಾಡಿ ಟೀಚರ್ ಅವರಿಗೂ ಸೆಲೆಕ್ಷನ್ ಆಗಬೇಕು ಅಂತ ಹೇಳದೆ, ಅಂಗನವಾಡಿ ಹೆಲ್ಪರ್ ಅವರಿಗೂ. ಮೊದಲೇ ಅಂಗನವಾಡಿ ಟೀಚರ್ ಮಾತ್ರ ಇದ್ರು. ಮೊದಲೇ 4ನೇ ಕ್ಲಾಸ್ ಕಲ್ತರೆ ಸಾಕಾಗಿತ್ತು ಹೆಲ್ಪರ್ ಆಗಲಿಕ್ಕೆ.
ಇದೇ ವೇಳೆ ಬಾವಿಕೇರಿ ಗ್ರಾಮ ಪಂಚಾಯತ್ ಮತ್ತು ಊರ ನಾಗರಿಕರ ವತಿಯಿಂದ ಸಚಿವ ಮಂಕಾಳ್ ವೈದ್ಯ, ಶಾಸಕ ಸತೀಶ್ ಸೈಲ್, ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಹಾಗೂ ಸಹಾಯಕ ಆಯುಕ್ತೆ ಕಲ್ಯಾಣಿ ಕಾಂಬ್ಳೆ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಕುಮಟಾ ಉಪವಿಭಾಗಾಧಿಕಾರಿ ಕಲ್ಯಾಣಿ ಎಂ ಕಾಂಬ್ಳೆ, ಬಾವಿಕೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ದೀಪಾ ಶಿವಾನಾಯಕ್, ಅರಣ್ಯ ಇಲಾಖೆಯ ಅಧಿಕಾರಿ ಅಭಿಷೇಕ್ ಎ, ತಾಲೂಕಿನ ಎಲ್ಲಾ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಪುರಸಭೆಯ ಸದಸ್ಯರು, ತಾಲೂಕಾ ಮಟ್ಟದ ಅಧಿಕಾರಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಪ್ರಶಿಕ್ಷಣಾರ್ಥಿ ಶಿರಸ್ತೇದಾರ ನಾಗರಾಜ್ ಸ್ವಾಗತಿಸಿದ್ರು. ಸಹನಾ ನಾಯಕ್ ಪ್ರಾರ್ಥಿಸಿದ್ರು. ಬಾಲಚಂದ್ರ ನಾಯಕ್ ಕಾರ್ಯಕ್ರಮವನ್ನ ನಿರ್ವಹಿಸಿದ್ರು. Karavali Munjavu Digitalಗಾಗಿ ಸುಭಾಷ್ ಕಾರೇಬೈಲ್, ಅಂಕೋಲಾ.
ಇವತ್ತು ಮತ್ತೆ ಒಂದು ತೀರ್ಮಾನ ಮಾಡಿದೆ ನಾನು, ಯಾರ್ಯಾರು ರಾಜ್ಯ ಪ್ರಶಸ್ತಿ ತಗೊಂಡವರು, ರಾಷ್ಟ್ರ ಪ್ರಶಸ್ತಿ ತಗೊಂಡವರು ನಮ್ಮ ಜಿಲ್ಲೆಯಲ್ಲಿ ಯಾರಾದರೂ ಇದ್ದರೆ ಅವ್ರ ಮನೆಗೆ DC ಅವ್ರು ಹೋಗಬೇಕು, AC ಅವ್ರು ಹೋಗಬೇಕು, ತಹಸೀಲ್ದಾರ್ ಹೋಗಬೇಕು, ಅವ್ರ ಸಮಸ್ಯೆ ಸ್ಪಂದಿಸ್ಬೇಕು. ಈ ಜಿಲ್ಲೆಗೆ ಹೆಸರು ತಂದಂಥವ್ರು ಅವರು, ನಮ್ಮ ಜಿಲ್ಲೆಯನ್ನು ಗುರುತಿಸಿದವರು ಅವರು. ಅವ್ರ ಕೆಲಸ ಮಾಡ್ಬೇಕು, ನಾವು ಹೋಗ್ಬೇಕು, ನಾವು ಏನು ಹೊರತುಪಡಿಸಿಲ್ಲ. ಅವ್ರು ಬಂದು ನಮ್ಮ ಹತ್ರ ನಮ್ಮ ಸಮಸ್ಯೆ ಇದೆ, ನನಗೆ ಸಹಾಯ ಮಾಡಿ ಅಂತಾರೆ ಅಂತ ಆದರೆ ಇದು ಭಾಳ ನೋವಾಯ್ತು ನನಗೆ, ಭಾಳ ಬೇಜಾರಾಯ್ತು, ತುಂಬ ಬೇಜಾರಾಯ್ತು. ಇದು ಆಗಬಾರ್ದು. ಹಾಗಾಗಿ ನಾನು ಅವರಲ್ಲಿ ಕ್ಷಮೆ ಕೇಳ್ತೀನಿ. ನಾನು ಭಾಳ ಸಲ ಅವರಿಗೆ ಸಿಕ್ಕಿದ್ದೇನೆ, ನಾನು ಅವ್ರ ಜೊತೆ ನಂದು ಒಳ್ಳೆ ಸಂಬಂಧ ಇದೆ. ನಾನು ಅವ್ರ ಹತ್ರ ಕ್ಷಮೆ ಕೇಳ್ತೀನಿ. ನಿಮ್ದು ಏನೇ ಕೆಲಸ ಇದ್ದರೂ ಹೇಳಿ, ನಿಮ್ಮ ಮನೆಗೆ ಬಿಟ್ಟು ಬರ್ಲಿಕ್ಕೆ ಹೇಳ್ತೀನಿ, ನಿಮ್ಮ ಕೆಲಸ ನಾನು ಮಾಡಿಕೊಡ್ತೀನಿ ಅಂತೇಳಿ ನಿಮಗೆ ಕ್ಷಮೆ ಕೇಳಿ ನಾನು ಕಾರ್ಯಕ್ರಮ ಮುಂದುವರಿಸ್ತಾ ಇದ್ದೇನೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal.
ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ, ಸಂತೃಪ್ತರಾಗಿ.